ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ದೂರಿನ ಮೇರೆಗೆ ಶಾಸಕ ಮುನಿರತ್ನ ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಅವರನ್ನ ಬಂಧಿಸಲಾಗಿದೆ. ಈ ಪ್ರಕರಣ ಸಂಬಂಧ ತನಿಖೆ ಆರಂಭಿಸಲಾಗಿದೆ. ಎರಡು ದಿನದ ಅವಧಿಗೆ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದ್ದಾರೆ. ಗುತ್ತಿಗೆದಾರನಿಗೆ ಜೀವ ಬೆದರಿಕೆ ಹಾಗೂ ಜಾತಿ ನಿಂದನೆ ದೂರಿನ ಮೇರೆಗೆ ಶಾಸಕ ಮುನಿರಾಜು ಅವರ ವಿರುದ್ಧ ಎಫ್ಐಆರ್ ದಾಖಲಿಸಿ ಅವರನ್ನ ಬಂಧಿಸಲಾಗಿದೆ. ಈ ಪ್ರಕರಣ ಸಂಬಂಧ ತನಿಖೆ ಆರಂಭಿಸಲಾಗಿದೆ. ಎರಡು ದಿನದ ಅವಧಿಗೆ ಪೊಲೀಸರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಎಂದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ತಿಳಿಸಿದರು. ನಗರದಲ್ಲಿಂದು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನಾನು ಆ ರೀತಿ ಹೇಳಿಲ್ಲ, ನನಗೆ ಸಂಬಂಧಿಸಿದ ಆಡಿಯೋ ಅಲ್ಲ ಎಂದು ಮುನಿರತ್ನ ಹೇಳಿದರೆ ಎಫ್ಎಸ್ಎಲ್ನವರು ಆಡಿಯೋ ಅವರದ್ದಾ ಅಥವಾ ಇಲ್ಲವಾ ಎಂದು ಪರೀಕ್ಷಿಸಿ ದೃಢಪಡಿಸುತ್ತಾರೆ. ಅವರದ್ದೇ ಆಡಿಯೋ ಎಂದು ಖಚಿತವಾದರೆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ತಿಳಿಸಿದರು.
ಅವರು ಅವರು ಭಾಳ ಕೀಳಾಗಿ ಒಬ್ಬ ಕಾರ್ಪೊರೇಟರ್ ಆಗಿದ್ದಂಥ ವ್ಯಕ್ತಿ, ಒಬ್ಬ ಬಾ ಬ್ಲಾಕ್ ಕಾಂಗ್ರೆಸ್ ಆಗಿ ಅಧ್ಯಕ್ಷ ಆಗಿದ್ದಂಥವರು ಮತ್ತು ಅವರ ಕಂಟ್ರಾಕ್ಟ್ರು ಅವರೆಲ್ಲ ಅವ್ರ ಬಗ್ಗೆ ಎಲ್ಲ ಭಾಳ ಕೀಳಾಗಿ ಮಾತನಾಡಿದ್ದಾರೆ ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಕಂಪ್ಲೇಂಟಿನ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಈಗ ತನಿಖೆ ಪ್ರಾರಂಭ ಆಗಿದೆ. ಎರಡು ದಿವಸ ಇವತ್ತು ಬೆಳಿಗ್ಗೆ ಪೊಲೀಸ್ನವರು ನ್ಯಾಯಾಧೀಶರ ಮುಂದೆ ಮ ಅವ್ರನ್ನ ಕರ್ಕೊಂಡೋಗಿ ಎರಡು ದಿವಸ ಕಸ್ಟಡಿಗೆ ತಗೊಂಡಿದ್ದಾರೆ ಪೊಲೀಸ್ನವರು. ತನಿಖೆ ಮಾಡ್ತಾರೆ, ಆನಂತರ ಏನಾಗುತ್ತೆ ನೋಡೋಣ.
ಸರ್, ಈಗ ಅದಕ್ಕೆ ಅದಕ್ಕೆ ಪ್ರಹ್ಲಾದ್ ಜೋಶಿ ಅವರು ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ ಸರ್.
ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅಂತೇಳಿ
ಈಗ ಏನಂದ್ರೆ ಎಫ್ ಎಸ್ ಎಲ್ ವರದಿ ಬ- ಬರ್ಬೇಕಿತ್ತು ಅಥವಾ ಅದನ್ನ ಒಂದು ಲ್ಯಾಬಿಗೆ ಕಳಿಸಿ ಚೆಕ್ ಮಾಡುವಂತ ಕೆಲಸ ಆಗ್ಬೇಕಿತ್ತು. ಅದಾದ್ಮೇಲೆ ಅವ್ರನ್ನ
ಇಷ್ಟು ಬೇಗ ತ್ವರಿತವಾಗಿ ಅರೆಸ್ಟ್
ಇಲ್ಲ, ಅದನ್ನೇ
ಬಂಧನ ಮಾಡಬೇಕಿತ್ತು.
ಮಾಡೋಂಥದ್ದು ದ್ವೇಷದ ರಾಜಕಾರಣ ಅಂತ ಇದ್ದಾರೆ ಸರ್.
ಅದಕ್ಕೇನೆ ಈಗ ಅವ್ರನ್ನ ಅರೆಸ್ಟ್ ಮಾಡಿ ಈಗ ಎಫ್ ಎಸ್ ಎಲ್ಗೆ ಅವರ ವಾಯ್ಸು ಅವ್ರದ್ದೇನೋ ಅಲ್ವೋ ಅದೆಲ್ಲ ನೋಡ ನೋಡಬೇಕಲ್ಲ, ಅದೆಲ್ಲ ನೋಡ್ತಾರೆ.
ಇಷ್ಟು ಬೇಗ ಇಷ್ಟು ಬೇಗ ಬಂಧನ ಮಾಡೋದು ದ್ವೇಷದ ರಾಜಕಾರಣ ಮಾಡ್ತಾ ಇದೆ ಅನ್ನೋದು ಆರೋಪ ಮಾಡಿದ್ದಾರೆ ಸರ್.
ತರಾತುರಿಯಲ್ಲಿ ಮಾಡಿದ್ದಾರೆ.
ನೋಡಿ, ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಅವರು ಕ್ರಮ ತಗೊಂಡಿದ್ದಾರೆ. ಅದರಲ್ಲಿ ದ್ವೇಷ ಏನು ಬಂದಿದೆ? ಅದರಲ್ಲಿ ಅವರೇ ಅವ್ರ ಜೊತೆಯಲ್ಲಿದ್ದವರೇ ಅಲ್ವಾ ಕಂಪ್ಲೇಂಟ್ ಕೊಟ್ಟಿರೋದು. ನಾವು ಬ ಕಾಂಗ್ರೆಸ್ನವ್ರು ಕೊಟ್ಟಿದ್ರಾ ಅಥವಾ ಇನ್ಯಾರಾದರೂ ಕೊಟ್ಟಿದ್ದಾರಾ? ಅವರ ಜೊತೆಯಲ್ಲಿ ಯಾರು ಬೈಗುಳ ತಿಂದರು ಅವರೇ ಕೊಟ್ಟಿದ್ದಾರಪ್ಪ. ಅದರಲ್ಲಿ ಅದಕ್ಕೆ ಕ್ರಮ ತಗೊಳ್ಳಿಲ್ಲ ಅಂದರೆ ಅದಕ್ಕೂ ಹೇಳ್ತಾರೆ, ನೋಡಿ ಕಂಪ್ಲೇಂಟ್ ಕೊಟ್ಟಿದ್ರು ಕ್ರಮ ತಗೊಂಡಿಲ್ಲ ಅಂತ ಅದಕ್ಕೂ ಟೀಕೆ ಮಾಡ್ತಾರೆ. ಅದರಿಂದ ಕಾನೂನಿನ ಪ್ರಕಾರ ಏನು ಮಾಡಬೇಕೋ ಆ ಕೆಲಸ ಪೊಲೀಸ್ನವ್ರು ಮಾಡಿದ್ದಾರೆ.
ಈಗ ಮುನಿರತ್ನ ಅವರು ಕೂಡ ಒಂದು ವಿಡಿಯೋ ಬಿಡುಗಡೆ ಮಾಡಿದ್ದಾರೆ.
ಸರ್, ಡಿ ಕೆ ಸುರೇಶ್ ಇದ್ದಾರೆ ಇದರಿಂದ ಅಂತ ಹೇಳೋರು ಆರೋಪ ಮಾಡಿದ್ರು.
ಏನಂದ್ರೆ ಇದು ಸತ್ಯಕ್ಕೆ ದೂರವಾದಂತ ಆರೋಪ. ಜೊತೆಗೆ ಲೋಕಸಭಾ ಚುನಾವಣೆ ಆದ ನಂತರ ಈ ತರ ಷಡ್ಯಂತ್ರಗಳು ಸಂಚು ಎಲ್ಲ ನಡೀತಾ ಇದೆ.
ಅದೇ ಈಗ ಅವರು ನೋಡಿ, ಈಗ ಅವರ ವಾಯ್ಸ್ ಎಲ್ಲ ತಗೊಳ್ತಾರೆ. ವಾಯ್ಸು ಅವರಿಗೆ ಮ್ಯಾಚ್ ಆಗ್ತದೆ ಇಲ್ವಾ ಅಂತ ಹೇಳಿ ತನಿಖೆಯಲ್ಲಿ ಬಂದರೆ ಅದು ಮ್ಯಾಚ್ ಆಗಲಿಲ್ಲ ಅಂತಂದರೆ ಅವ್ರ ಮೇಲೆ ಯಾವುದೇ ಆಪಾದನೆ ಕೇಸ್ಗಳು ಮುಂದುವರಿಯೋದಿಲ್ಲ. ಒಂದು ವೇಳೆ ಮ್ಯಾಚ್ ಆಗ್ತದೆ ಅಂತಂದರೆ ಏನು ಕ್ರಮ ತಗೋಬೇಕೋ ಕಾನೂನು ಪ್ರಕಾರ ಮುಂದೆ ತಗೊಳ್ತಾರೆ.
ಸರ್, ಇದಕ್ಕೆಲ್ಲ ಡಿ ಕೆ ಸುರೇಶ್ ಕಾರಣ ಅನ್ನೋ ರೀತಿಯಲ್ಲಿ ಮುನಿರತ್ನ ಕೂಡ ಮಾತು.
ಯಾರು ಬೇಕಾದರೂ ಹೇಳ್ಬೋದಪ್ಪ. ಈ ಕಂಪ್ಲೇಂಟ್ ಯಾರು ಕೊಟ್ಟಿದ್ದಾರೆ ಹೇಳಿ? ಸುರೇಶ್ ಕೊಟ್ಟಿದ್ದಾರಾ?
Thank you.
Tumakuru ನಗರದ ಕನ್ನಡ ಭವನದಲ್ಲಿ ಕೋಳಾಳ ಗ್ರಾಮ ಪಂಚಾಯಿತಿ, ಮಾರುತಿ ಕಲಾಸಂಘ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಯಲಚಿಗೆರೆ ಸೌಬಾನ ಪ್ರಕಾಶನ ಅವರ ಸಂಯುಕ್ತಾಶ್ರಯದಲ್ಲಿ ಉಮೇಶ್ ಎನ್ ಯಲಚಿಗೆರೆ ಅವರ ಸುಜನಶೀಲ ಕೋಲಾಳ ಆದಿ ಆಧುನಿಕ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಎಲೆರಾಂಪುರ ಕುಂಚಿಟಿಗರ ಮಹಾಸಂಸ್ಥಾನದ ಅಧ್ಯಕ್ಷರಾದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಕೃತಿ ಲೋಕಾರ್ಪಣೆಗೊಳಿಸಿದರು. ತುಮಕೂರು ನಗರದ ಕನ್ನಡ ಭವನದಲ್ಲಿ ಕೋಳಾಳ ಗ್ರಾಮ ಪಂಚಾಯಿತಿ, ಮಾರುತಿ ಕಲಾಸಂಘ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಯಲಚಿಗೆರೆ ಸೌಬಾನ ಪ್ರಕಾಶನ ಅವರ ಸಂಯುಕ್ತಾಶ್ರಯದಲ್ಲಿ ಉಮೇಶ್ ಎನ್ ಯಲಚಿಗೆರೆ ಅವರ ಸುಜನರ ಕೋಳಾಲ ಆದಿ ಆಧುನಿಕ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಎಲೆರಾಂಪುರ ಕುಂಚಿಟಿಗರ ಮಹಾಸಂಸ್ಥಾನದ ಅಧ್ಯಕ್ಷರಾದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿ ಕೃತಿ ಲೋಕಾರ್ಪಣೆಗೊಳಿಸಿದರು. ನಂತರ ಮಾತನಾಡಿದ ಅವರು, ಕಲೆ, ಸಂಗೀತ, ಸಾಹಿತ್ಯಗಾರನಿಗೆ ಸಮಾಜದಲ್ಲಿ ಮನ್ನಣೆ, ಪ್ರಕೃತಿ ಆರಾಧಿಸುವ ಸಂಸ್ಕೃತಿ ನಮ್ಮದು. ಪಾಶ್ಚಿಮಾತ್ಯ ದೇಶಗಳ ಸಂಸ್ಕೃತಿಗೂ ಭಾರತೀಯ ಸಂಸ್ಕೃತಿಗೂ ಬಹಳ ವ್ಯತ್ಯಾಸವಿದೆ. ನಾವು ಕಲೆ, ಸಾಹಿತ್ಯ, ಪ್ರಕೃತಿಯನ್ನ ಆರಾಧಿಸುತ್ತಾ ನಮ್ಮ ಬದುಕಿನೊಂದಿಗೆ ಬೆಸೆದುಕೊಂಡು ಬಂದಿದ್ದೇವೆ. ಕಲೆ, ಸಾಹಿತ್ಯಕ್ಕೆ ನಮ್ಮ ಸಮಾಜದಲ್ಲಿ ಉತ್ತಮ ಗೌರವವಿದೆ. ಸಾಹಿತ್ಯಗಾರನಿಗೆ ಮನ್ನಣೆ ನೀಡುವ ಸಂಸ್ಕೃತಿ ನಮ್ಮದು ಎಂದು ಹೇಳಿದರು. ಗ್ರಾಮೀಣ ಪ್ರದೇಶದಲ್ಲಿ ಅನೇಕ ಪ್ರತಿಭೆಗಳು ಹುಟ್ಟಿಕೊಂಡು ಬೆಳಕು ಕಾಣದೆ ಹೋಗುತ್ತಿವೆ. ಕಲೆ, ಸಾಹಿತ್ಯ, ಸಂಗೀತದಂತಹ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವಂತಹ ವೇದಿಕೆ ಕಲ್ಪಿಸುವ ಕಾರ್ಯಕ್ಕೆ ಎಲ್ಲರೂ ಸಹಕರಿಸಬೇಕು ಎಂದು ಸ್ವಾಮೀಜಿ ತಿಳಿಸಿದರು. ಕೆಪಿಸಿಸಿ ಅಧ್ಯಕ್ಷರು, ಹಾಲಪ್ಪ ಪ್ರತಿಷ್ಠಾನ ಅಧ್ಯಕ್ಷರು ಆದ ಮುರಳೀಧರ್ ಹಾಲಪ್ಪ ಮಾತನಾಡಿ, ಇಂದು ಹಳ್ಳಿಗಳಲ್ಲಿ ಇದ್ದ ನಮ್ಮ ಮೂಲ ಸಂಸ್ಕೃತಿ ಆಚರಣೆಗಳು ನಶಿಸುತ್ತಿವೆ. ಹಳ್ಳಿ ವಾತಾವರಣವೇ ಮರೆಯಾಗುತ್ತಿವೆ. ಇಂದು ಹಳ್ಳಿಗಳಲ್ಲಿ ವಯೋವೃದ್ಧರು ಮಾತ್ರ ಉಳಿದಿದ್ದಾರೆ. ಯುವಜನರು ಬದುಕು ಕಟ್ಟಿಕೊಳ್ಳಲು ಉದ್ಯೋಗ ವ್ಯವಹಾರಕ್ಕಾಗಿ ನಗರಗಳಲ್ಲಿ ನೆಲೆಸಿದ್ದಾರೆ. ಈ ಬದಲಾವಣೆ ನಮ್ಮ ಸಂಸ್ಕೃತಿ ಬದುಕಿಗೆ ಧಕ್ಕೆ ತಂದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುಜನರ ಕೋಳಾಳ ಆದಿ ಆಧುನಿಕ ಕೃತಿ ಲೇಖಕ ಉಮೇಶ್ ಎನ್ ಯಲಚಿಗೆರೆ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಕೆಎಸ್ ಸಿದ್ಲಿಂಗಪ್ಪ, ಖಜಾಂಚಿ ಎಂಎಚ್ ನಾಗರಾಜು, ರುದ್ರಮೂರ್ತಿ ಎಲೆರಾಂಪುರ ಇನ್ನಿತರರು ಉಪಸ್ಥಿತರಿದ್ದರು.
ಒಳ್ಳೆಯ ಕಾರ್ಯಕ್ರಮ. ಯಾವಾಗಲೂ ನನಗೆ ಉಮೇಶ್ ಅವರು, ನಾನು ಹತ್ತು ವರ್ಷದಿಂದ ನೋಡಿದಂಥ ಉಮೇಶ್ ಅವರು ಈಗ ನೋಡೋ ಉಮೇಶ್ ಅವರು ತುಂಬ ವ್ಯತ್ಯಾಸ ಇದೆ. ಬಹುಶಃ ಒಂದು ಮೃಗದಿಂದ ಮನುಷ್ಯತ್ವ, ಮನುಷ್ಯನಿಂದ ಮೃಗತ್ವ ಅನ್ನುವಂಥ ವಿಧವನ್ನು ನೋಡ್ಕೊಳ್ಳೋದಾದರೆ, ನಾನು ನೋಡಿದಂಥ ಉಮೇಶ್ಗೂ ಇವಾಗಿನ ಉಮೇಶ್ಗೂ ಲಾಟ್ ಆಫ್ ಡಿಫ್ರೆನ್ಸ್. ನಾನು ಬಹುಶಃ ಪುಸ್ತಕವನ್ನು ಬರೀಬೋದು, ಒಂದು ಪುಸ್ತಕವನ್ನು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಬಿಡುಗಡೆ ಮಾಡಿದಾಗ ನಾನು ಆ ಪುಸ್ತಕನ ಬೇಕು ಅಂತಲೇ ತರಿಸ್ಕೊಂಡೆ, ಓದ್ತಾ ಇದ್ದೆ. ಎರಡನೇದು ನಮ್ಮ ಮಠದಲ್ಲಿ ಬಿಡುಗಡೆ ಆದಾಗ ನಾನು ಹೇಳಿದೆ, ಈ ಕವನ, ಹಾಡು ಇವೆಲ್ಲ ಕುರಿ ಮೇಕೆ ಬೇಕಾದಷ್ಟು ಜನ ಬರೀತಾ ಇದ್ದಾರೆ, ನಿಮ್ಮಲ್ಲಿರುವಂಥ ವಿಚಾರಧಾರೆಗಳು ಏನಾದರೂ ಒಂದಿಷ್ಟು ಸ್ಟ್ರಾಂಗಾಗಿ ಎವಿಡೆನ್ಸ್ ಉಳಿಯುವಂಥ ಒಳ್ಳೆ ಕೆಲಸ ಮಾಡಿ ಅಂತೇಳಿ ಅವರಿಗೆ ಬಂದಾಗ ಹೇಳಿದೆ. ಒಂದಷ್ಟು ಬರ್ಕೊಂಡು ತಂದಿದ್ರು. ಅದರಲ್ಲಿ ನೆಕ್ಸ್ಟ್ ಗ್ರಂಥದ್ದು ಹೇಳಿದ್ರು ಮುರಳೀಧರ ಹಾಲಪ್ಪನವ್ರು ಹೇಳಿದಾಗ ಇದರೊಳಗೆ ಅದು ಸೇರ್ಕೊಂಡ್ಬಿಟ್ಟಿತ್ತು. ಸೊ ಸ್ವಲ್ಪ ಅದನ್ನೆಲ್ಲ ಫಿಲ್ಟರ್ ಮಾಡಿ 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 ಅಂತ ಹೇಳಿದೆ. ಜೊತೆಗೆ ಎಲೆರಾಂಪುರದ ಕೆರೆ ಸೇರಿಸಿ ಅಂತ ನಾನು ಹೇಳೋದಕ್ಕಿಂತ ಎಲೆರಾಂಪುರದ ಕೆರೆಗೆ ಅವತ್ತು ಪ್ಲಾನ್ ಮಾಡಿದಂಥ ಸರ್ವ ವಿಶ್ವೇಶ್ವರರು ಅನ್ನುವಂಥದ್ದನ್ನು ನಾವು ಮನಗಾಣಬೇಕಾಗ್ತದೆ. ಹಾಗಾಗಿ ಅದನ್ನೆಲ್ಲ ಬರಲಿ ಅಂತೇಳಿ ಒಳ್ಳೆ ಮುದ್ರಣ ಮಾಡಿದರು. ನನಗೆ ಉಮೇಶ್ ಅವ್ರು ಸಿಕ್ಕಿದಾಗೆಲ್ಲ ಹೇಳ್ತೀನಿ, ಯಾವುದು ರಾಜಕಾರಣಕ್ಕೆ ಹೋಗಿ ಎಲ್ಲರ ಹತ್ರನೂ ಬಯಸ್ಕೊಂಡು ಎಲ್ಲರ ಹತ್ರ ನಿಂದನೆಗೆ ಒಳಗಾಗೋ ಬದಲು ಇವತ್ತು ಈ ಪುಸ್ತಕವನ್ನು ಓದಿ ಇವತ್ತು ಹತ್ತು ವರ್ಷದ ಹಿಂದೆ ಇದ್ದ ಉಮೇಶ್ ಸಿಗ್ತಿತ್ತಂಥ ಗೌರವ, ಈ ಸಾಹಿತ್ಯ ಲೋಕಕ್ಕೆ ಬಂದಂಥ ಗೌರವ ಅವ್ರಿಗೆ ತಿಳಿದಂಗೆ ಸಾಕಷ್ಟು ಬದಲಾವಣೆಗಳಾಗಿದೆ.
ಕೈಯಲ್ಲಿ ಇಟ್ಕೊಳ್ಳೋದಕ್ಕೆ, ಮನೇಲಿ ಇಟ್ಕೊಳ್ಳೋದಕ್ಕೆ. ಹಾಗೇನೆ ಈ ಕೃತಿನ ರಚನೆ ಮಾಡಿರತಕ್ಕಂಥವ್ರು ನಮ್ಮ ಉಮೇಶ್ ಅಣ್ಣವರು. ಐದನೇ ಪುಸ್ತಕ ಇದು. ಸುಜನರ ಕೋಳಾಲ ಅಂದ ತಕ್ಷಣನೇ ಈ ಕೋಳಾಲದವ್ರು ಇಲ್ಲಿ ಕೂತಿರೋರು ಎಲ್ರಿಗೂ ಆಶ್ಚರ್ಯ ಆಗ್ಬಿಡ್ತದೆ, ನಮ್ಮನ್ನೇನು ಸುಜನರು ಅಂದ್ಬಿಟ್ರು, ಸಜ್ಜನರು ಅಂದ್ಬಿಟ್ರು ಕೋಳಾಲದವರು ಅಂತೇಳಿ. ಇಡೀ ತುಮಕೂರು ಜಿಲ್ಲೆಯಲ್ಲಿ ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ಬಿಟ್ಟರೆ ಹೈಯೆಸ್ಟ್ ಪೊಲೀಸ್ ಕೇಸ್ ಇರೋದೇ ಕೋಳಾಲ ಪೊಲೀಸ್ ಸ್ಟೇಷನ್. ಎಲ್ಲಿ ಹೈಯೆಸ್ಟ್ ವೈನ್ ಸ್ಟೋರ್ಗಳಿದಾವೆ ಅಂತ ಹೇಳಿದ್ರೆ ಅವು ಎರಡು ಮೂರು ತಾಲೂಕು ಬಿಟ್ಟರೆ ಕೋಳಾಲ ಹೋಗ್ಲಿ. ಅದನ್ನ ಕೂತಿರೋರೆಲ್ಲರೂ ಯೋಚನೆ ಮಾಡಕ್ಕೆ ಶುರು ಮಾಡಿಬಿಟ್ಟಿದ್ರು. ಇತ್ತೀಚೆಗೆ ಹೊಸ ಹೊಸ ಪೀಳಿಗೆ, ಹೆಚ್ಚಿಗೆ ಜನ ಅಧಿಕಾರಿಗಳಾಗ್ತಾ ಇದ್ದಾರೆ ಕೋಳಾಲ ಹೋಬಳಿಯಿಂದ, ಮೇಷ್ಟ್ರುಗಳಾಗ್ತಾ ಇದ್ದಾರೆ, ಉದ್ಯಮಿಗಳಾಗ್ತಾ ಇದ್ದಾರೆ, ವ್ಯಾಪಾರ ವಹಿವಾಟುಗಳಿಗೆ ಹೋಗ್ತಾ ಇದ್ದಾರೆ. ಈಗ ಊರ್ ಕಡೆ ಹೋದ್ರೆ ಅರವತ್ತು ಎಪ್ಪತ್ತು ವರ್ಷದ ಮೇಲ್ಪಟ್ಟವ್ರು ಸಿಗ್ತಾರೆ ಹೊರತು ಹುಡುಗರುಗಳು ನೋಡೋದೇ ಈಗ ಕಡಿಮೆ ಆಗ್ಬಿಟ್ಟೈತಿ.
ಗಣೇಶ ಮೂರ್ತಿ ವಿಸರ್ಜನಾ ವೇಳೆ ತಂದೆ ಮಗ ಸೇರಿ ಮೂವರು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿರುವ ಘಟನೆ ತುರುವೇಕೆರೆ ತಾಲೂಕಿನ ದಂಡಿನ ಶಿವಾರ ಹೋಬಳಿ ರಂಗನಹಟ್ಟಿಯಲ್ಲಿ ನಡೆದಿದೆ. ಗಣೇಶ ಮೂರ್ತಿ ವಿಸರ್ಜನೆ ವೇಳೆ ತಂದೆ ಮಗ ಸೇರಿ ಮೂವರು ಮುಳುಗಿ ಸಾವನ್ನಪ್ಪಿರುವ ಘಟನೆ ತುರುವೇಕೆರೆ ತಾಲೂಕಿನ ದಂಡಿನ ಶಿವಾರ ಹೋಬಳಿ ರಂಗನಹಟ್ಟಿಯಲ್ಲಿ ನಡೆದಿದೆ. ತಾಲೂಕಿನ ಮಾರಸಂದ್ರದ ರಂಗನಹಟ್ಟಿಯ ರೇವಣ್ಣ, ಅವರ ಪುತ್ರ ಶರತ್ ಹಾಗೂ ಅದೇ ಗ್ರಾಮದ ದಯಾನಂದ್ ಮೃತರು. ಮೃತಪಟ್ಟವರ ಕುಟುಂಬದ ಆಕ್ರಂದನ ಮುಗಿಲು ಮುಟ್ಟಿದ್ದು, ಸ್ಥಳಕ್ಕೆ ಅಗ್ನಿಶಾಮಕ ದಳ, ಪೊಲೀಸ್ ಇಲಾಖೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶವಕ್ಕಾಗಿ ಶೋಧ ಕಾರ್ಯಾಚರಣೆ ನಡೆಸಿ ಶವಗಳನ್ನು ಹೊರತೆಗೆದಿದ್ದಾರೆ. ದಂಡಿನ ಶಿವಾರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವಿದ್ಯುತ್ ಅವಘಡ ಸಂಭವಿಸಿ ಮಹಿಳೆ ಸಾವನ್ನಪ್ಪಿರುವ ಘಟನೆ ಪಾವಗಡ ತಾಲೂಕು ನಿಡಗಲ್ ಹೋಬಳಿ ಕೊತ್ತೂರು ಗ್ರಾಮದಲ್ಲಿ ನಡೆದಿದೆ. ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ವಿದ್ಯುತ್ ಅವಘಡ ಸಂಭವಿಸಿ ಮಹಿಳೆ ಸಾವನ್ನಪ್ಪಿರುವ ಘಟನೆ ಪಾವಗಡ ತಾಲೂಕು ನಿಡಗಲ್ ಹೋಬಳಿ ಕೊತ್ತನೂರು ಗ್ರಾಮದಲ್ಲಿ ನಡೆದಿದೆ. ಕೊತ್ತನೂರು ಗ್ರಾಮದ ತ್ರಿವೇಣಿ ಎಂಬ ಮಹಿಳೆ ಬೆಳಗ್ಗೆ ಮನೆಯ ಮಾಡಿ ಮೇಲೆ ಇದ್ದ ಕೆಲವು ವಸ್ತುಗಳನ್ನು ತರಲು ಹೋದ ಸಮಯದಲ್ಲಿ ಈ ವಿದ್ಯುತ್ ಅವಘಡ ಸಂಭವಿಸಿದೆ. ಮನೆಯ ಮೇಲೆ ಹನ್ನೊಂದು ಕೆವಿ ವಿದ್ಯುತ್ ತಂತಿ ಹಾದು ಹೋಗಿರುವುದೇ ಈ ಅವಘಡಕ್ಕೆ ಕಾರಣ. ವಿದ್ಯುತ್ ತಂತಿ ಮನೆಯ ಮೇಲೆ ಹಾದು ಹೋಗಿರುವುದು ಬೆಸ್ಕಾಂ ಇಲಾಖೆಯ ಎಇಇ ಅವರ ಗಮನಕ್ಕೆ ಹಲವು ಬಾರಿ ತಂದರೂ ಪ್ರಯೋಜನವಾಗಿಲ್ಲ. ಅಲ್ಲದೆ ಬೆಸ್ಕಾಂ ಜೆಇ ಕರ್ತವ್ಯ ನಿರ್ಲಕ್ಷ್ಯತೆ ಅನುಸರಿಸಿ ಇಂದು ತ್ರಿವೇಣಿ ಎಂಬ ಮಹಿಳೆಯ ಸಾವಿಗೆ ಕಾರಣವಾಗಿದ್ದಾರೆ ಎಂದು ಕುಟುಂಬದವರು ಹಾಗೂ ಗ್ರಾಮಸ್ಥರು ಆರೋಪಿಸಿದ್ದಾರೆ. ಬೆಸ್ಕಾಂ ಇಲಾಖೆಯ ಬೇಜವಾಬ್ದಾರಿತನ, ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ತ್ರಿವೇಣಿ ಸಾವನ್ನಪ್ಪಿದ್ದು, ಬೆಸ್ಕಾಂ ಜೆಇ ಅವರ ಮೇಲೆ ಕಾನೂನು ಕ್ರಮ ಕೈಗೊಂಡು ಸಾವಿಗೀಡಾದ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕೆಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ನಿರ್ದಿಷ್ಟ ಕ್ರಮ ಕೈಗೊಳ್ಳದ ಕಾರಣ ಈ ದುರಂತ ಸಂಭವಿಸಿದೆ. ಈ ದುರ್ಘಟನೆಗೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಎತ್ತಿ ತೋರುತ್ತಿದ್ದು, ಈ ಕುರಿತು ತಕ್ಷಣ ಸೂಕ್ತ ತನಿಖೆ ನಡೆಸಿ ಬೆಸ್ಕಾಂ ಜೆಇಯನ್ನು ಅಮಾನತುಗೊಳಿಸಿ ಸೂಕ್ತ ಕ್ರಮ ಕೈಗೊಂಡು ಮುಂದಿನ ದಿನಗಳಲ್ಲಿ ಇಂತಹ ವಿದ್ಯುತ್ ಅವಘಡ ಸಂಭವಿಸದಂತೆ ನೋಡಿಕೊಳ್ಳಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ.
ಮಾತಾಡು ಮಾಮ, ಮಾತಾಡು.
ನಮ್ಮದು ಕೊತ್ತೂರು ಗ್ರಾಮ. ಈ ಹಿಂದೆ ಕೆ ಬಿನವ್ರಿಗೆ ಇಂಜಿನಿಯರ್ ಜೆ ಇ ಇಂಜಿನಿಯರ್ ಅವ್ರಿಗೆ ಹಲವಾರು ಬಾರಿ ಅಪ್ಲಿಕೇಶನ್ಗಳು ಕೊಟ್ಟಿದ್ರು, ಅವ್ರು ಬಂದು ಸರ್ವೆ ಮಾಡಿಕೊಂಡು ಹೋಗಿದ್ರು ಇದುವರೆಗೂ ಯಾವುದೇ ರೀತಿಯ ಕ್ರಮ ಜರುಗಿಸದ ಕಾರಣ ಇವತ್ತೊಂದು ಸಾವಾಗಿದೆ.
ಆಡೋ ಸ್ನ್ಯಾಪ್ తీసుకుంటా విడియో తీసుకున్నా తీసుకున్నా విడియో తీసుకున్నా.
ಕೆ ಬಿನ ನೋಡಿ, ಮೇನ್ ಇದೆ, ಅದೇ ಮೈನ್ ಲೈನು ತೆಗೀರಿ ತೆಗೀರಿ ಅಂತ ಹೇಳಿ ಅವ್ರು ಸರ್ವೆನೂ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಯಾವುದೇ ಕಾರಣಕ್ಕೂ ಇದುವರೆಗೂ ಏನು ತಗೊಂಡಿಲ್ಲ ಆಕ್ಷನ್. ನಾವು ಇಲ್ಲೊಂದು ಲೈನ್ ಇತ್ತು, ಅದನ್ನ ಏನೋ ಮಾಡಿ ನಾವು ಹೇಳಿ ಅವ್ರಿಗೆಲ್ಲ ಊರಿನವ್ರಿಗೆಲ್ಲ ಹೇಳಿ ಎಲ್ಲ ಇದು ಮಾಡಿ ಅದನ್ನ ತೆಗ್ಸಿದ್ವಿ. ಈಗ ಇದನ್ನ ತೆಗಿಬೇಕಾಗಿತ್ತು, ಬಟ್ ಸರ್ವೆ ಎಲ್ಲ ಮಾಡಿದ್ದಾರೆ, ತೆಗಿತೀವಿ ತೆಗಿತೀವಿ ಅಂತ ಹೇಳ್ತಾರೆ. ಕೇಳಿದ್ರೆ ಬಜೆಟ್ ಬಂದಿಲ್ಲ ಅಂತಾರೆ. ಇವಾಗ ನೋಡಿದ್ರೆ ಈಗ ಒಂದು ಸಾವಾಗಿದೆ. ಯಾರ ಕಾರಣ ಇದಕ್ಕೆ? ಯಾರ ಕಾರಣ ಇದಕ್ಕೆ? ಇವರ ನಿರ್ಲಕ್ಷ್ಯತನವೇ ಕಾರಣ.
ಹೌದು.
ಕೆ ಬಿನವರ ನಿರ್ಲಕ್ಷ್ಯತನವೇ ಕಾರಣ. ಈಗ ಒಂದು ತಾಯಿ, ಆ ಹುಡುಗಿ ಸತ್ತೋಗದೆ ಅದಕ್ಕೊಂದು ಚಿಕ್ಕ ಮಗು ಇದೆ, ಅದನ್ನು ನೋಡೋರು ಯಾರು, ಮಾಡೋರು ಯಾರು?
ವಿಡಿಯೋ
ನಮ್ಮೂರಿನ ಪರಿಸ್ಥಿತಿ ಇದು. ಕೊತ್ತೂರು ಅಂದ್ರೆ ಎಲ್ಲರಿಗೂ ಅಲರ್ಜಿ. ಕೆ ಬಿನವ್ರಿಗೆ ಅವ್ರೇನು ಯಾರು ಏನು ಕೇಳಲ್ಲ ಹೇಳಿ, ಕೊತ್ತೂರಿನಲ್ಲಿ ಏನೇ ಲೆಕ್ಕ, ಕೊತ್ತೂರಿನವ್ರು ಅಂದ್ರೆ ಅಲರ್ಜಿ, ಎಲ್ಲರಿಗೂ ಅಲರ್ಜಿ.
ಸಾಕು.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಬಾರಿ ಶಿರಾಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ಶಿರಾ ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭವ್ಯ ಸ್ವಾಗತ ಕೋರಿದರು. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಅಂಬಾರಿ ಶಿರಾಗೆ ಆಗಮಿಸಿದ ಹಿನ್ನೆಲೆಯಲ್ಲಿ ಶಿರಾ ತಾಲೂಕಿನ ಯಲಿಯೂರು ಗ್ರಾಮ ಪಂಚಾಯಿತಿಯಲ್ಲಿ ಮಾನವ ಸರಪಳಿ ನಿರ್ಮಿಸಿ ಭವ್ಯ ಸ್ವಾಗತ ಕೋರಿದರು. ರಾಷ್ಟ್ರೀಯ ಹೆದ್ದಾರಿ ನಲವತ್ತೆಂಟರ ಉದ್ದಕ್ಕೂ ಸಾರ್ವಜನಿಕರು, ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಶಿಕ್ಷಕರು, ವಿವಿಧ ಸಂಘ ಸಂಸ್ಥೆಗಳ ಮಹಿಳೆಯರು, ಬೆಸ್ಕಾಂ ಸಿಬ್ಬಂದಿ, ವಿದ್ಯಾರ್ಥಿಗಳು ಮಾನವ ಸರಪಳಿ ರೂಪಿಸುವ ಮೂಲಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಗಟ್ಟಿಗೊಳಿಸಲು ಕೈಜೋಡಿಸಿದರು. ಅಂಬಾರಿ ರಥದಲ್ಲಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಸಾರಥ್ಯ ವಹಿಸಿದರು. ಯಲಿಯೂರು ಗ್ರಾಮ ಪಂಚಾಯಿತಿ ಭಾಗ್ಯಮ್ಮ, ರಂಗನಾಥ್, ಜುಂಜೇಗೌಡ, ಸದಸ್ಯರಾದ ನವೀನ್ ವೈಟಿ, ನಗರಸಭೆ ಆಯುಕ್ತ ರುದ್ರೇಶ್ ಸೇರಿದಂತೆ ಹಲವಾರು ಸಂಘ ಸಂಸ್ಥೆಗಳು, ಮಹಿಳೆಯರು ಮಾನವ ಸರಪಳಿ ನಿರ್ಮಿಸಲು ಹೆಚ್ಚು ಸಹಕಾರ ನೀಡಿದರು.
ವೀಕ್ಷಕರೇ, ನೀವು ನೋಡ್ಬೋದು, ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್. ಪ್ರಜಾಪ್ರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವಕ್ಕೆ ಸಾಕ್ಷಿಯಾದ ಶಿರಾ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಟಿ ಬಿ ಜಯಚಂದ್ರ ಅವರು, ಅಬ್ದುಲ್ ಖಾನ್, ತಾಲೂಕು ಯುವ ಆದ ಹರೀಶ್ ಕುಮಾರ್ ಅವರು, ಚಾಮರಾಜನಗರದವರೆಗೆ ರಾಜ್ಯದ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲಿ
ಸಮಾನತೆ, ಭ್ರಾತೃತ್ವ ಭಾವನೆ, ಸ್ವತಂತ್ರೋತ್ಸವ ಇದರ ವಿಚಾರವಾಗಿ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡಬೇಕಂತ ಘನ ಸರ್ಕಾರದವರು ಆಯೋಜಿಸಿದಂಥ ಈ ಒಂದು ವಾರದಿಂದ ಏನು ಆಯೋಜಿಸ್ ಆಯೋಜನೆ ಮಾಡ್ಕೊಂಡಿದ್ವೋ ಅದನ್ನು ರೂಪುರೇಷ ಮಾಡ್ಕೊಂಡು ತಯಾರು ಮಾಡಿದ್ದು. ಈ ದಿನ ಬೆಳಗ್ಗೆನೇ ಅರ್ಲಿ ಮಾರ್ನಿಂಗ್ ಏಳು ಗಂಟೆಯಿಂದಲೂ ಸಮೇತ ನಮ್ಮ ಪಂಚಾಯತಿ ಸಿಬ್ಬಂದಿ ವರ್ಗದವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸ್ತ್ರೀಶಕ್ತಿ ಸ್ವಸಹಾಯ ಸಂಘದವರು, ಸಾರ್ವಜನಿಕರು ಎಲ್ಲರೂ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ನಮ್ಮದೇನು ಇಪ್ಪತ್ತಾರನೇ ಸೆಂಟ್ರ್ ಅಂತ ಕೊಟ್ಟಿದ್ರೆ ಒಂದು ಸೆಂಟ್ರಿಗೆ ಒಂದು ಕಿಲೋಮೀಟ್ರ್ನಂತೆ ಸಾವಿರ ಜನಸಂಖ್ಯೆಯಂತೆ ಸಾವಿರಕ್ಕಿಂತ ಹೆಚ್ಚಿನದಾಗಿಯೇ ಜನಸಂಖ್ಯೆನ ಸೇರಿದ್ದಾರೆ. ಅದ್ಭುತವಾಗಿದೆ ಈ ಕಾರ್ಯಕ್ರಮ. ಆದ್ದರಿಂದ ಪ್ರತಿಯೊಬ್ಬರೂ ಸಮೇತ ಈ ರೂಪುರೇಷೆಗಳನ್ನು ಏನು ನಾವು ಭ್ರಾತೃತ್ವ ಭಾವನೆ, ಸಮಾನತೆ, ಸ್ವತಂತ್ರ ಭಾವನೆಯನ್ನು ಮೂಡಿಸಲೋಸ್ಕರ ಈ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಈ ದಿನ ಹಮ್ಮಿಕೊಂಡಿದ್ದು. ಎಲ್ಲ ಸಹಭಾಗಿತ್ವದಲ್ಲಿಗೆ ಪ್ರಜಾ ಪ್ರಭುತ್ವದ ದಿನಾಚರಣೆ ಆಚರಣೆಯಾಗಿ ಸ್ವತಂತ್ರ ಮತ್ತು ಸಮಾನತೆಯ ಭಾವೈಕ್ಯತೆಯ ಜೀವಾಳವಾಗಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಈ ದಿನ ಏನು ಚಾಮರಾಜನಗರದಿಂದ ಬೀದರ್ವರೆಗೆ ಏನು ಆಚರಣೆ ಮಾಡ್ತಾಯಿದ್ದೀವೋ, ಪ್ರತಿಯೊಬ್ಬರು ಸಹಭಾಗಿತ್ವದಲ್ಲಿಗೆ ಎಲ್ಲರೂ ಸಹಭಾಗಿತ್ವದೊಂದಿಗೆ ಎಲ್ಲರೂ ಈ ದಿನದ ದಿನಾಚರಣೆಯನ್ನು ಆಚರಿಸೋಣ. ಎಲ್ಲರೂ ಸಮಭಾವಕ್ಕೆ ಸಮಾನತೆ, ಭ್ರಾತೃತ್ವ, ಸ್ವತಂತ್ರತೆಯನ್ನು ಈ ದಿನ ಎಲ್ಲರಿಗೂ ತೋರಿಸ್ಕೊಡೋ ಅಂಥ ಅವಕಾಶವಾಗಿದೆ. ಪ್ರತಿಯೊಬ್ಬರೂ ಸಮೇತ ಎಲ್ಲರೂ ಸಹಕಾರ ಸಂಘಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬೀದರ್ನಿಂದ ಚಾಮರಾಜನಗರಕ್ಕೆ ಏನು ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮ ಇದು ಯಶಸ್ವಿ ಆಗಲಿ. ಎಲ್ಲರೂ ಸಮೇತ ಭಾಗ ಭಾಗವತದಲ್ಲಿ ಭಾಗವಹಿಸಿ ಸ್ವತಂತ್ರತೆಯನ್ನು, ಸಮಾನತೆಯನ್ನು ಕಾಪಾಡೋಣ ಅಂತ ಮತ್ತೊಮ್ಮೆ ಹೇಳ್ತಾ, ಇವೆಲ್ಲದ್ರ ಬಗ್ಗೆ ನಾವು ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಈ ದಿನ ಹಮ್ಮಿಕೊಂಡಿರುವ ದಿನಾಚರಣೆಯನ್ನು ಎಲ್ಲರೂ ಒಗ್ಗೂಡಿ ಎಲ್ಲರೂ ಒಂದಾಗಿ ಜೈ ಎಂದು ನಮ್ಮ ಜೈ ಕರ್ನಾಟಕ, ಜೈ ಭಾರತ ಮಾತೆ.
ತುಂಬ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ನಡೆಯೋಕ್ಕೆ ಸಹಕರಿಸಿದರು. ಅವ್ರಿಗೂ ಕೂಡ ನಾವು ನಮ್ಮ ಸಿಬ್ಬಂದಿ ವತಿಯಿಂದ ನಾನು ಧನ್ಯವಾದನ ಅರ್ಪಿಸ್ತೀನಿ.
ಟ್ರಕ್ ಮತ್ತು ಟ್ಯಾಕ್ಸಿ ಮಧ್ಯೆ ಡಿಕ್ಕಿ ಸಂಭವಿಸಿದ ಪರಿಣಾಮ ಏಳು ಮಂದಿ ಸಾವನ್ನಪ್ಪಿದ್ದು ಹದಿನೈದು ಜನರು ಗಾಯಗೊಂಡಿರುವ ಘಟನೆ ರಾಜಸ್ಥಾನದ ಸಿರೋಹಿ ಜಿಲ್ಲೆಯ ಪೆಂಡ್ವಾರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಂಟೋಲ್ ಬಳಿ ಭಾನುವಾರ ರಾತ್ರಿ ನಡೆದಿದೆ. ಟ್ರಕ್ ಮತ್ತು ಟ್ಯಾಕ್ಸಿ ಮಧ್ಯೆ ಡಿಕ್ಕಿ ಸಂಭವಿಸಿದ ಪರಿಣಾಮ ಏಳು ಮಂದಿ ಸಾವನ್ನಪ್ಪಿದ್ದು ಹದಿನೈದು ಜನರು ಗಾಯಗೊಂಡಿರುವ ಘಟನೆ ರಾಜಸ್ಥಾನದ ಸಿರೋಹಿ ಜಿಲ್ಲೆಯ ಪೆಂಡ್ವಾರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಂಟೋಲ್ ಬಳಿ ಭಾನುವಾರ ನಡೆದಿದೆ. ಈ ಅಪಘಾತದ ಬಳಿಕ ಸ್ಥಳದಲ್ಲಿ ಆಕ್ರೋಶ ವ್ಯಕ್ತವಾಯಿತು. ಘಟನೆಯ ಬಗ್ಗೆ ಮಾಹಿತಿ ಪಡೆದು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಸ್ಥಳಕ್ಕೆ ಆಗಮಿಸಿ ಅಪಘಾತದ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದರು. ಈ ಮಾಹಿತಿ ಮೇರೆಗೆ ಪೊಲೀಸ್ ಅಧಿಕಾರಿ ಹಮೀರ್ ಸಿಂಗ್ ಬಾಟಿ ಮತ್ತು ಇತರೆ ಪೊಲೀಸ್ ಅಧಿಕಾರಿಗಳು ಸ್ಥಳಕ್ಕೆ ತಲುಪಿದ್ದಾರೆ ಎನ್ನಲಾಗಿದೆ. ಘಟನೆಯ ನಂತರ ಟ್ಯಾಕ್ಸಿ ನಜ್ಜುಗುಜ್ಜಾಗಿದ್ದು ಅದರಲ್ಲಿ ಪ್ರಯಾಣಿಸುತ್ತಿದ್ದ ಜನರು ವಾಹನದಲ್ಲಿಯೇ ಸಿಲುಕಿಕೊಂಡರು. ಸ್ಥಳಕ್ಕಾಗಮಿಸಿದ ಜನರು ಹರಸಾಹಸ ಪಟ್ಟು ವಾಹನದಲ್ಲಿ ಸಿಲುಕಿದ್ದವರನ್ನ ಹೊರತೆಗೆದು ಸರ್ಕಾರಿ ಆಸ್ಪತ್ರೆಗೆ ರವಾನಿಸಿದರು. ಗಾಯಾಳುಗಳ ಸ್ಥಿತಿ ಗಂಭೀರವಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಸ್ಪತ್ರೆಗೆ ರವಾನಿಸಲಾಗಿದೆ. ಬೆಂಗಳೂರಿನ ಬಾಗಲಗುಂಟೆ ಎಂಇಐ ಆಟದ ಮೈದಾನದಲ್ಲಿ ದಾಸರಹಳ್ಳಿ ಸಾಮೂಹಿಕ ಗಣೇಶೋತ್ಸವ ಸಮಿತಿ ಹದಿನಾಲ್ಕು ಅಡಿ ಎತ್ತರದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಹಬ್ಬ ಆಚರಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಹರಾಜಿನಲ್ಲಿ ಗಣೇಶನ ಪ್ರಸಾದ ಖರೀದಿಗೆ ಭಕ್ತರು ಮುಗಿಬಿದ್ದರು. ಈ ಬಾರಿ ಗಣೇಶನ ಪ್ರಸಾದ ಇಪ್ಪತ್ತೈದು ಕೆಜಿ ಲಡ್ಡು ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ಬೆಂಗಳೂರಿನ ಬಾಗಲಕುಂಟೆ ಎಂಇಐ ಆಟದ ಮೈದಾನದಲ್ಲಿ ದಾಸರಹಳ್ಳಿ ಸಾಮೂಹಿಕ ಗಣೇಶೋತ್ಸವ ಸಮಿತಿ ಹದಿನಾಲ್ಕು ಅಡಿ ಎತ್ತರದ ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ಅದ್ದೂರಿಯಾಗಿ ಹಬ್ಬ ಆಚರಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಹರಾಜಿನಲ್ಲಿ ಗಣೇಶನ ಪ್ರಸಾದ ಖರೀದಿಗೆ ಭಕ್ತರು ಮುಗಿಬಿದ್ದರು.
ಈ ಬಾರಿ ಗಣೇಶನ ಪ್ರಸಾದ ಇಪ್ಪತ್ತೈದು ಕೆಜಿ ಲಡ್ಡು ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ರೂಪಾಯಿಗೆ ಮಾರಾಟವಾಗಿದೆ. ಬಿಜೆಪಿ ಮುಖಂಡ ಚಿಕ್ಕಸಂದ್ರ ಮೋಹನ್ ಕುಮಾರ್ ಅವರು ಪ್ರಸಾದದ ಲಡ್ಡು ಖರೀದಿಸಿದರು. ಹರಾಜಿನ ಬಳಿಕ ಲಡ್ಡುವನ್ನು ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮತ್ತು ಶಾಸಕ ಎಸ್ ಮುನಿರಾಜು ಹಸ್ತಾಂತರಿಸಿದರು. ಶುಕ್ರವಾರದಿಂದ ನಡೆಯುತ್ತಿರುವ ಗಣೇಶೋತ್ಸವದಲ್ಲಿ ಸೂರಜ್ ಫೌಂಡೇಶನ್ ಸಂಸ್ಥಾಪಕಿ ಸುಜಾತಾ ಮುನಿರಾಜು ನೇತೃತ್ವದಲ್ಲಿ ಮಹಿಳೆಯರಿಗಾಗಿ ರಂಗೋಲಿ, ಗಾಯನ, ನೃತ್ಯ ಸ್ಪರ್ಧೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆದವು. ವಿಜೇತರಿಗೆ ಭಾನುವಾರ ಬಹುಮಾನ ವಿತರಿಸಲಾಯಿತು. ಗಿಚ್ಚ ಗಿಲಿಗಿಲಿ ಖ್ಯಾತಿಯ ರಾಘವೇಂದ್ರ ಅಲಿಯಾಸ್ ರಾಗಿಣಿ ಅವರಿಂದ ಕಾಮಿಡಿ ಶೋ ಮತ್ತು ಗಣ್ಯರಿಗೆ ಸನ್ಮಾನ ಕಾರ್ಯಕ್ರಮ ನಡೆದವು. ಖ್ಯಾತ ಗಾಯಕ ರಘು ದೀಕ್ಷಿತ್ ತಂಡದಿಂದ ಸಂಗೀತ ರಸಸಂಜೆ ಆಯೋಜಿಸಲಾಗಿತ್ತು. ಸಂತ ಶಿಶುನಾಳ ಶರೀಫ ಮತ್ತು ಚಿತ್ರಗೀತೆಗಳಿಗೆ ಜನರು ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು.
ಅಮೆರಿಕ ಅಧ್ಯಕ್ಷ ಚುನಾವಣೆಗೆ ರಿಪಬ್ಲಿಕನ್ ಪಕ್ಷದಿಂದ ಎರಡನೇ ಬಾರಿ ಸ್ಪರ್ಧಿಸಿರುವ ಡೊನಾಲ್ಡ್ ಟ್ರಂಪ್ ಮೇಲೆ ಮತ್ತೊಮ್ಮೆ ಹತ್ಯೆ ಪ್ರಯತ್ನ ನಡೆದಿದೆ. ಭಾನುವಾರ ಫ್ಲೋರಿಡಾದ ಗಲ್ಫ್ ಕ್ಲಬ್ನಲ್ಲಿದ್ದ ಟ್ರಂಪ್ ಅವರತ್ತ ಗುಂಡಿನ ದಾಳಿ ನಡೆಸಲಾಗಿದ್ದು, ಅವರು ಜೀವಾಪಾಯದಿಂದ ಪಾರಾಗಿದ್ದಾರೆ.
ಅಮೆರಿಕ ಅಧ್ಯಕ್ಷೀಯ ಚುನಾವಣೆಗೆ ರಿಪಬ್ಲಿಕನ್ ಪಕ್ಷದಿಂದ ಎರಡನೇ ಬಾರಿ ಸ್ಪರ್ಧಿಸುತ್ತಿರುವ ಡೊನಾಲ್ಡ್ ಟ್ರಂಪ್ ಮೇಲೆ ಮತ್ತು ಮೇಲೆ ಮತ್ತೊಂದು ಹತ್ಯೆ ಯತ್ನ ನಡೆದಿದೆ. ಭಾನುವಾರ ಫ್ಲೋರಿಡಾದ ಗಲ್ಫ್ ಕ್ಲಬ್ನಲ್ಲಿದ್ದ ಟ್ರಂಪ್ ಅವರತ್ತ ಗುಂಡಿನ ದಾಳಿ ನಡೆಸಲಾಗಿದ್ದು, ಅವರು ಜೀವಾಪಾಯದಿಂದ ಪಾರಾಗಿದ್ದಾರೆ. ಗುಂಡಿನ ದಾಳಿ ನಡೆಸಿದ ವ್ಯಕ್ತಿಯನ್ನು ಬಂಧಿಸಿ ವಿಚಾರಣೆ ನಡೆಸುತ್ತಿದ್ದೇವೆ. ಮಾಜಿ ಅಧ್ಯಕ್ಷರು ಆರೋಗ್ಯವಾಗಿದ್ದಾರೆ, ಯಾವುದೇ ಅಪಾಯವಿಲ್ಲ ಎಂದು ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ನನ್ನ ಸಮೀಪದಲ್ಲಿ ಗುಂಡಿನ ದಾಳಿಗಳು ನಡೆದಿವೆ, ಆದರೆ ವದಂತಿಗಳಿಗೆ ಕಿವಿಕೊಡುವ ಮುನ್ನ ನಿಮಗೆ ಹೇಳಬಯಸುವುದೇನೆಂದರೆ ನಾನು ಸುರಕ್ಷಿತ ಹಾಗೂ ಚೆನ್ನಾಗಿದ್ದೇನೆ. ಯಾವುದೂ ನನ್ನನ್ನು ನಿಲ್ಲಿಸಲು ಸಾಧ್ಯವಾಗಿಲ್ಲ, ಎಂದಿಗೂ ನಾನು ಶರಣಾಗುವುದಿಲ್ಲ ಎಂದು ಟ್ರಂಪ್ ಸಾಮಾಜಿಕ ಜಾಲತಾಣದಲ್ಲಿ ಸ್ಪಷ್ಟಪಡಿಸಿದ್ದಾರೆ.
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.